ಹಾಯ್ ಸ್ನೇಹಿತರೆ, welcome to my YouTube channel Krishi farmer YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ಎಲ್ಲರೂ ರೈತರು ಸ್ನೇಹಿತರೆ ತುಂಬ ಚೆನ್ನಾಗಿ ಅನ್ಕೊಂತೀನಿ. ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್ ಹೊಸದಾಗಿ ಯಾರು ನೋಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ, ಕೃಷಿ ಫಾರ್ಮರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮಾಡಿ. ನಾವು ಯಾವುದೇ ವಿಡಿಯೋ ನಿಮಗೆ ವಿಡಿಯೋ ಯೂಸ್ಫುಲ್ ಆಗಿರುತ್ತೆ. ಬನ್ನಿ ಸ್ನೇಹಿತರೆ, ಒಂಚೂರು ಟೈಮ್ ವೇಸ್ಟ್ ಮಾಡಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಿದಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಯಾವುದೇ ವಿಡಿಯೋ ನಿಮಗೆ ವಿಡಿಯೋ ಯೂಸ್ಫುಲ್ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಒಂಚೂರು ಟೈಮ್ ವೇಸ್ಟ್ ಮಾಡಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ ಸ್ನೇಹಿತರೆ, ಇದು ಕ್ಯಾಲ್ಸಿಯಂ ಅಂತ ಕರಿತಾರೆ ಕೆಲವರು. ಕ್ಯಾಲ್ಸಿಯಂ ಶಕ್ತಿ ಇದು. ಇದು ಏನಕ್ಕೆ ಯೂಸ್ ಆಗ್ತದೆ ಅನ್ನೋದನ್ನ ತಿಳ್ಕೊಳ್ಳೋಣ ಸ್ನೇಹಿತರೆ. ಕ್ಯಾಲ್ಸಿಯಂ ಅಂದರೆ ಕೊಡ್ತಾರೆ ನೋಡಿ ಸ್ನೇಹಿತರೆ. ಇದು ಏನಕ್ಕೆ ಯೂಸ್ ಆಗುತ್ತೆ ಅನ್ನೋದನ್ನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಸ್ನೇಹಿತರೆ. ಕ್ಯಾಲ್ಸಿಯಂ ಶಕ್ತಿ ಅಂತ ಸ್ನೇಹಿತರೆ, ಕ್ಯಾಲ್ಸಿಯಂ ಶಕ್ತಿ ಇದು ಲಿವರ್ ಟಾನಿಕ್ ಇದೆ. ಇದು ಏನಕ್ಕೆ ಯೂಸ್ ಆಗ್ತದೆ ಅನ್ನೋದನ್ನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಕ್ಯಾಲ್ಸಿಯಂ ಅಂದರೆ ಕೊಡ್ತಾರೆ ನಿಮಗೆ. ಈ ಕ್ಯಾಲ್ಸಿಯಂ ಶಕ್ತಿನ ಯಾವ ಥರ ಯೂಸ್ ಮಾಡ್ತಾರೆ ಅನ್ನೋದನ್ನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ ನೋಡಿ ಸ್ನೇಹಿತರೆ. ಇದು ಕ್ಯಾಲ್ಸಿಯಂ ಬಡಕದವಕ ನೋಡಿ ಸ್ನೇಹಿತರೆ, ಬಡಕದವಕ ನಾವು ಮರಿಹುಳಿ ಹಾಕ್ಬೋದು. ಮರಿಹುಳಿ ಎರಡು ತಿಂಗಳ ಮರಿಗೆ ಐದು ಎಮ್ ಎಲ್ ಹಾಕ್ಬೋದು, ಮೂರು ತಿಂಗಳ ಮರಿಗೆ ಏಳು ಎಮ್ ಎಲ್ ಎಂಟು ಎಮ್ ಎಲ್, ಒಂದು ಮೂರು ತಿಂಗಳ ಮೇಲ್ಪಟ್ಟ ದಾಟಿ ಮರಿಗೆ ಕಂಟಿನ್ಯೂ ಮೂರು ವರ್ಷ ಕುಡಿಸಿದ್ರೆ ಮರಿ ಶಕ್ತಿ ಚೆನ್ನಾಗಿ ಬರ್ತದೆ ಸ್ನೇಹಿತರೆ. ಮೂರು ವರ್ಷ ಕಂಟಿನ್ಯೂ ಕುಡಿಸಿದ್ರೆ ಶಕ್ತಿ ಹೆಚ್ಚಿಸುತ್ತೆ ಮರಿಗೆ. ಕ್ಯಾಲ್ಸಿಯಂ ಲಿವರ್ ಇದು ಗುಲಾಬಿ ಕಲರ್ ಇರ್ತದೆ ಸ್ನೇಹಿತರೆ, ಗುಲಾಬಿ ಕೆಂಪು ಗುಲಾಬಿ ಥರ ಕಲರ್ ಇರುತ್ತೆ ಒಳಗಡೆ. ನಾವಾಗಲೇ ಯೂಸ್ ಮಾಡಿದ್ವಿ, ತುಂಬ ರಿಸಲ್ಟ್ ಇದೆ ಇದರಲ್ಲಿ. ಅದಕ್ಕೋಸ್ಕರ ನಾವು ಮರಿಗೋಸ್ಕರ ತಂದಿದ್ದೀವಿ ನೋಡಿ ಸ್ನೇಹಿತರೆ. ಇದು ಕ್ಯಾಲ್ಸಿಯಂ ಶಕ್ತಿ ಟಾನಿಕ್ ಅಂದರೆ ಕೊಡ್ತಾರೆ. ಇದನ್ನು ಇದರಲ್ಲಿ ಮಿಕ್ಸ್ ಮಾಡಿ ನೋಡಿ ಸ್ನೇಹಿತರೆ. ಮಿಕ್ಸ್ ಮಾಡಿ ಬಡಕದ ಮರಿಗೆ ಕುಡಿಸಿದ್ರೆ ನೋಡಿ ಸ್ನೇಹಿತರೆ, ಮೂರು ದಿವಸ ಕಂಟಿನ್ಯೂ ಕುಡಿಸ್ಬೇಕು. ನೀವು ಎಷ್ಟು ಬೇಕೋ ಅಷ್ಟು ಮಿಕ್ಸ್ ಮಾಡ್ಕೊಳ್ಳಿ ಇದರಲ್ಲಿ. ಇದರಲ್ಲಿ ನೀವು ಏನು ಹತ್ತು ಮರಿ ಹಾಕಿದ್ರೆ ಅಂದರೆ ಹತ್ತು ಮರಿಗೆ ಹತ್ತು ಮರಿಗೆ ಹತ್ತು ಮೇಲೆ ಹಾಕಿದ್ರೆ ಅಂದರೆ ಇದು ಹತ್ತು ಹತ್ತು ಮೇಲೆ ಹತ್ತು ಮರಿ ಹಾಕಿದ್ರೆ ಇದರಲ್ಲಿ ಹತ್ತು ಮೇಲೆ ತಗೊಂಡು ಇದರಲ್ಲಿ ಸ್ವಲ್ಪ ಒಂದು ಐದು ಎಮ್ ಎಲ್ ತಗೊಂಡ್ರೆ ಸರಿ ಆಗ್ತದೆ ಸ್ನೇಹಿತರೆ. ತಗೊಂಡು ಹೊಸ್ಕೆ ಎಸ್ ಎಸ್ ಮರಿ ನೋಡಿ ಯಾವ ಸೈಜ್ ಮರಿ ಇರುತ್ತೆ ಆ ಸೈಜ್ ಹಾಕ್ಬೋದು ನೀವು. ಹೊಸ್ಕೆ ಒಂದೇ ಥರ ಹಾಕ್ಬೇಡಿ, ಸಣ್ಣ ಮರಿ ಒಂಥರ ದೊಡ್ಡ ಮರಿ ಒಂಥರ ಹಾಕಿ ನಿಮಗೆ ಗೊತ್ತಾಗ ಗೊತ್ತು ಗೊತ್ತಾಗ ಅಷ್ಟಂತ.
ನೋಡಿ ಸ್ನೇಹಿತರೆ, ಒಳ್ಳೆ ಕಂಪ್ನಿ ಇದು ಕ್ಯಾಲ್ಸಿಯಂ ಶಕ್ತಿ. ನೋಡಿ ಸ್ನೇಹಿತರೆ, ಕೋಳಿಗೆ ಬರುತ್ತಂತೆ, ಕುರಿಗೆ ಬರುತ್ತಂತೆ, ಜಾನುವಾರಕ್ಕೂ ಬರುತ್ತೆ. ಎಲ್ಲ ಔಷಧಿ ಮೇಲೆ ಕೊಟ್ಟೆ ಕೊಟ್ಟಿರ್ತಾರೆ, ಬರ್ತಂತೆ. ಕ್ಯಾಲ್ಸಿಯಂ ನೋಡಿ, ಹಸು, ಕುರಿ ಮತ್ತು ಮೇಕೆ, ಆಡು, ಎಮ್ಮೆ ಕುಡಿದರೆ ಕ್ಯಾಲ್ಸಿಯಂ ಬಳಸಿ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ ರಿಸಲ್ಟ್ ಇರುತ್ತೆ. ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀವಿ, ಸುಮ್ಮನೆ ವಿಡಿಯೋ ಮಾಡ್ತಾ ಇಲ್ಲ. ಕ್ಯಾಲ್ಸಿಯಂ ಶಕ್ತಿ ಹಾಕಿ ಬಳಸಿ ನೋಡಿ, ನಿಮಗೆ ರಿಸಲ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಎರಡು ಮಿಕ್ಸ್ ಮಾಡಿ ನೋಡಿ ಹಾಕಿ ಹೇಳಿದ್ರೆ ಕೆಲವರು ಹಾಕಿದರೆ ಆಗಲೇ. ಇದು ಸ್ನೇಹಿತರೆ, ಇದು ಏನಂದ್ರೆ ಯಾವ ತುಂಬ ಚೆನ್ನಾಗಿ ಮೇಯ್ದಿರ್ತಾವೆ ಮರಿ, ಏನು ಕಾಳು ಕಡೆ ಜಾಸ್ತಿ ಮರಿಗೆ ಜೀರ್ಣಶಕ್ತಿ ಆಗಿರಲ್ವ, ಅದಕ್ಕೋಸ್ಕರ ಬರ್ತದೆ ಸ್ನೇಹಿತರೆ. ಇದನ್ನು ಇಪ್ಪತ್ತು ಎಮ್ ಎಲ್ ಹಾಕ್ಕೊಂಡು ಸ್ನೇಹಿತರೆ, ಇಪ್ಪತ್ತು ಎಮ್ ಎಲ್ ಒಳ್ಳೆ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿ ಹಾಕ್ಬಿಡಿ ಸ್ನೇಹಿತರೆ. ಇದು ಇಪ್ಪತ್ತು ಎಮ್ ಎಲ್ ಆಗಿ ಒಳ್ಳೆ ಎಣ್ಣೆ ಒಂದು ಇಪ್ಪತ್ತು ಎಮ್ ಎಲ್ ಆಗಿದ್ರೆ ಅರ್ಧ ಅರ್ಧ ಗಂಟೆಯಲ್ಲಿ ಹೊಟ್ಟೆ ಬಿದ್ದು ಕಮ್ಮಿ ಆಗ್ಬಿಡ್ತದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವತ್ತಿನ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಹೊಸ್ದಾಗಿ ಮಾಡಿದ್ದಾರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನೋಡಿ ಸ್ನೇಹಿತರೆ, ಮತ್ತೆ ಮುಂದಿನ ಸಿಗೋಣ. ಓಕೆ ಸ್ನೇಹಿತರೆ, thank you so much. ಕೃಷಿ ಫಾರ್ಮ್ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಹೊಸ್ದಾಗಿ ಮಾಡೋರು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ನಿಮಗೆ ಎಲ್ಲ ನಾವೆಲ್ಲ ಮಾಡೋ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಯೂಸ್ಫುಲ್ ಆಗುತ್ತೆ. ಅದಕ್ಕೋಸ್ಕರ ವಿಡಿಯೋ ಮಾಡಿ ನಾವು ಯೂಟ್ಯೂಬಲ್ಲಿ ಹಾಕ್ತೀವಿ. ಕೃಷಿ ಫಾರ್ಮ್ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಿಗೋಣ ಸ್ನೇಹಿತರೆ. Thank you so much. ಮತ್ತೆ ಮುಂದಿನ ಸಿಗ್ತೀನಿ.